ಎಲ್ರಿಗೂ ನಮಸ್ಕಾರ. ನಿಜ ಜೀವನ ಕಥೆ ಕನ್ನಡ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಹೋದ ವಿಡಿಯೋದ ನಾನೇನು ಹೇಳಿದ್ದೆ ಅಂದ್ರೆ, ನಮ್ಮ ಈ ತಮ್ಮ, ಎರಡನೇ ತಮ್ಮ, ಚಿಕ್ಕ ತಮ್ಮ, ಇವನು ನಮ್ಮಮ್ಮ ತೀರಿ ನಾವು ಮನೆ ಖಾಲಿ ಮಾಡಿದ್ವಲ್ಲ, ಅವ ಮನೆ ಬಾಡಿಗೆ ಕೊಟ್ಟ ಮೇಲೆ ಇವನು ನನ್ನ ಜೊತೆಗೆ ನನ್ನ ಗಂಡನ ಮನೆಗೆ ಬಂದ. ಬಂದು ಅಲ್ಲಿದ್ದ. ಇವನು ಎರಡು ತಲೆ ನಾಗರಾವು ಅಂತಲೇ ಹೇಳ್ಬೋದು, ಅಥವಾ ಊಸ್ರುವಳ್ಳಿ ಅಂತಲೂ ಹೇಳ್ಬೋದು. ಹೊಟ್ಟೆಯಲ್ಲಿ ವಿಷ ಇಟ್ಕೊಂಡಿರೋ ಕೆಟ್ಟ ಗೋಮುಖ ವ್ಯಾಘ್ರ ಅಂತಲೇ ಹೇಳ್ಬೋದು. ಯಾಕಂದರೆ ಇವನು ಮುಖ ನೋಡೋದಕ್ಕೆ ಆಕಳ ಮುಖ ಇವಂದು, ಅದ್ರ ಒಳಗೆ ಎಷ್ಟು ಹೊಟ್ಟೆ ಕಿಚ್ಚಿನ ಬುದ್ಧಿ, ಎಷ್ಟು ಕೆಟ್ಟ ಬುದ್ಧಿ ಅಂದ್ರೆ ಒಳ್ಳೆತನಕ್ಕೆ ಬೆಲೆ ಇಲ್ಲ ಅಂತಾರಲ್ಲ, ಹಾಗೆ ಇವನಿಗೆ ಎಷ್ಟು ಒಳ್ಳೇದು ಮಾಡಿದ್ರೂ ನನಗೆ ಕೆಟ್ಟದ್ದು ಮಾಡೋದನ್ನು ಮಾತ್ರ ಇವನು ಬಿಡಲಿಲ್ಲ. ತಮ್ಮ ಅನ್ನೋ ಅಪಾರವಾದ ಪ್ರೀತಿಯಿಂದ ಹೊಟ್ಟೆಗೆ ಹಿಟ್ಟು ಹಾಕಿದೆ, ಹೊಟ್ಟೆಗೆ ಅನ್ನ ಬೇಯಿಸಿ ಹಾಕಿದೆ, ಮೈ ತುಂಬ ಒಳ್ಳೊಳ್ಳೆ ಬಟ್ಟೆ ಕೊಡಿಸಿದೆ, ಕೈ ತುಂಬ ದುಡ್ಡು ಕೊಟ್ಟೆ, ಒಳ್ಳೊಳ್ಳೆದನ್ನು ಮಾಡಿ ಹಾಕಿ ತಿನ್ನಿಸಿದೆ. ಅವರ ತಂದೆ ತಾಯಿ ಮನೇಲಿ ಅಷ್ಟು ತಿಂದಿದ್ನೆಲ್ಲ ಗೊತ್ತಿಲ್ಲ, ನನ್ನ ಮನೇಲಿ ಅಷ್ಟು ತಿಂದು ಬೆಳೆದ ಅವನು. ಆದರೆ ಮುಂದೊಂದು ದಿನ ಅವನ ಕೆಟ್ಟ ಖತರ್ನಾಕ್ ಬುದ್ಧಿನ ನನಗೆ ತೋರಿಸ್ತೇ ಇರಲಿಲ್ಲ. ಮುಂದೆ ಹೋಗ್ತಾ ಹೋಗ್ತಾ ಅವನ ಬುದ್ಧಿ ಏನು ಅಂತ ನಾನು ಒಂದೊಂದು ವ್ಲಾಗಲ್ಲಿ ಹೇಳ್ತಾ ಹೋಗ್ತೀನಿ. ಯಾಕಂದರೆ ನನಗೆ ಅವನಿಂದ ಅನ್ಯಾಯ ಆಗಿದ್ದು ಉಂಟು, ತುಂಬಾ ಅನ್ಯಾಯ ಆಗೈತಿ. ಅದಕ್ಕೆ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊತಾ ಇದ್ದೀನಿ. ಕೆಟ್ಟ ಇಂಥ ಕೆಟ್ಟ ತಮ್ಮ ಯಾರಿಗೂ ಬೇಡ, ಜಗತ್ತಿನಲ್ಲೆಲ್ಲ ಹೆಣ್ಮಕ್ಳಿಗೂ ಒಳ್ಳೆ ಅಣ್ಣ ತಮ್ಮಳಿರ್ಬೇಕು ಅಂತಲೇ ನಾನು ದೇವ್ರ ಹತ್ರ ಕೇಳ್ಕೊತೀನಿ. ಓಕೆ, ಮುಂದಿನ ವಿಡಿಯೋದಾಗ ಮತ್ತಷ್ಟು ಶೇರ್ ಮಾಡ್ಕೊತೀನಿ. ಅಲ್ಲಿವರೆಗೂ ನಿಮ್ಮೆಲ್ಲರಿಗೂ ಜೈ ಶ್ರೀರಾಮ್.